ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ರಾಯಚೂರು ಅಬಕಾರಿ ಉಪ ಆಯುಕ್ತರಿಂದ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೊಂದು ಮೂವತ್ತರ ವೇಳೆ ಸೇಂದಿ ವಶಕ್ಕೆ ಪಡೆದಿರುವ ಅಧಿಕಾರಿಗಳು. ಮಾನ್ಯ ಅಬಕಾರಿ ಆಯುಕ್ತರು, ಕೇಂದ್ರ ಸ್ಥಾನ, ಬೆಳಗಾವಿ ಅವರ ಆದೇಶದ ಮೇರೆಗೆ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆಯ ಅಧಿಕಾರಿಗಳ ನೇತೃತ್ವದಲ್ಲಿ ರಾಯಚೂರು ವಲಯ ಮತ್ತು ರಾಯಚೂರು ಡಿ ಸಿ ಕಚೇರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜೊತೆ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೊಂದು ಮೂವತ್ತರ ಸಮಯದಲ್ಲಿ ಅಬಕಾರಿ ಅಧಿಕಾರಿಗಳು ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿದ್ದ ವೇಳೆ ರಾಯಚೂರು ನಗರದ ರೈಲು ನಿಲ್ದಾಣದ ಹತ್ತಿರ ರಾಯಚೂರು ರಸ್ತೆಯಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರಾಗಮಾನಗಡ್ಡೆ ನಿವಾಸಿಗಳಾದ ಈರಣ್ಣ ತಂದೆ ನರಸಪ್ಪ ಮತ್ತು ದೊಡ್ಡ ಈರೇಶ ತಂದೆ ಹನುಮಂತ ಎಂಬುವವರ ದ್ವಿಚಕ್ರ ವಾಹನದಲ್ಲಿ ಸೇಂದಿ ಸಾಗಿಸುತ್ತಿರುವ ಮಾಹಿತಿ ಬಂದಿರುವ ಹಿನ್ನೆಲೆಯಲ್ಲಿ ಸದರಿ ಮಾಹಿತಿ ಆಧರಿಸಿ ರಾಗಿಮಾನಗಡ್ಡದ ಸಣ್ಣ ಈರೇಶ ಎಂಬುವವನ ಮನೆಯ ಮುಂದಿನ ರಸ್ತೆಯಲ್ಲಿ ಹೋಂಡಾ ಶೈನ ಗಾಡಿ ಸಂಖ್ಯೆ ಕೆ ಎ ನಲವತ್ತೊಂದು ಇ ಎಂ ಏಳು ನಾಲ್ಕು ಡಬಲ್ ಒಂಬತ್ತು ಶೋಧನೆ ಮಾಡಿದಾಗ ಆರೋಪಿಗಳು ಎರಡು ಮೂಟೆಗಳಲ್ಲಿ ಅರವತ್ತು ಲೀಟರ್ ಸೇಂದಿ ಸಾಗಿಸುತ್ತಿರುವಾಗ ವಶಕ್ಕೆ ಪಡೆದುಕೊಂಡು ಆರೋಪಿಗಳ ವಿರುದ್ಧ ಅಬಕಾರಿ ಅಧಿಕಾರಿಗಳು ಇವರ ವಿರುದ್ಧ ಪ್ರಕರಣ ಸಂಖ್ಯೆ ಇಪ್ಪತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕೇಸನ್ನು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.